ನಮಸ್ತೆ ಫ್ರೆಂಡ್, ಇವತ್ತು ನೋಡಿ ಮಂಗಳೂರು ಬನ್ಸಿಗೆ ಸಾಂಬಾರು ಯಾವ ಥರ ಮಾಡೋದು ಅನ್ನೋದು ತೋರಿಸ್ತೇನೆ ಬನ್ನಿ. ನೋಡಿ ಯಾವ ಥರ ರೆಡಿಯಾಗಿದೆ ಅನ್ನೋದು. ಈಗ ನಾನು ರಾತ್ರಿನ ಒಂದು ಗ್ಲಾಸು ಬಿಳೆ ಬಟಾಣಿ ಕಾಳಿದ್ದು ನೆನೆ ಹಾಕ್ಕೊಂಡಿದ್ದೆ. ರಾತ್ರಿ ಎಲ್ಲ ನೆನೆ ಹಾಕ್ಕೊಂಡಿದ್ದೆ. ಬೆಳಗ್ಗೆ ಅಂದ್ರೆ ಚೆಂದಾಗೆ ನೆಂದಿದ್ದವು ನೋಡಿ. ಈ ಥರ ತೊಳೆದು ನೆನೆ ಹಾಕಿದ್ದೆ ರಾತ್ರಿನ. ಬೆಳಗ್ಗೆ ಈಗ ಇದಕ್ಕೆ ನೀರು ಹಾಕಿ ಇಟ್ಬಿಡೋಣ. ಈಗ ಬೆಳಗ್ಗೆ ನಾನು 5 ಆಲೂಗಡ್ಡಿನ ಮೇಲೆ ಸಿಪ್ಪಿ ಎಲ್ಲ ತುರ್ಕೊಳಕತ್ತೀನಿ. ವಟಾಣಿ ಕಾಳು ಆಲೂಗಡ್ಡೆ ಕೂಡಿ ಇವನ್ನ ಎರಡೂ ಕುದಿ ಹಾಕೋಣ. ಈಗ 4 ಸೀಟಿ ಹೊಡ್ಸೋಣ, ಕುಕ್ಕರ್ ಒಳಗೆ ಕುದಿಸೋಣ. 4 ಸೀಟಿ ಹೊಡಿಸಿ ಕುದಿಸೋಣ. ಅಂದ್ರೆ ಕುದಿರ್ತೈತಿ ಚೆಂದಾಗೆ, ಹಣ್ಣಾಗೆ ಕುದಿರ್ತೈತೆ. ಅದೆಲ್ಲ ಕಿವುಚಿ ಸಾರು ಮಾಡಕ್ಕೆ ಬರ್ತೈತಿ ನೋಡಿ. ಈ ಥರ ಎಲ್ಲವನ್ನು ತುರ್ಕೊಳಕತ್ತೀನಿ ನಾನು. ಬಟಾಣಿ ಕಾಳು ಕುದ್ದು ಇಷ್ಟು ಬಟಾಣಿ ಕಾಳು ಆಗ್ಯಾವ ಈಗ ಒಂದು ಗ್ಲಾಸಿನ್ನು ಅಂತಂದ್ರೆ ಎಲ್ಲ ಮ್ಯಾಗಿನ ಸಿಪ್ಪೆ ಎಲ್ಲ ಕ್ಲೀನಾಗೆ ತುರ್ಕೊಂಬಿಡೋಣ. ನೋಡಿ ಬಟಾಣಿ ಕಾಳು, ಈಗ ಬಟಾಣಿ ಕಾಳು ಇಷ್ಟು ಆಲೂಗಡ್ಡಿನ ಹಾಕಿಬಿಡೋಣ. ಈಗ ಬಟಾಣಿ ಕಾಳಿಗೆ ಈಗ ನಾನು ಇವನ್ನ ಕುದಿಸ್ಕೊಂಡು ಬಂದೀನಿ. 4 ಸೀಟಿ ಹೊಡೆಸ್ಕೊಂಡೀನಿ ನೋಡಿ. ಸ್ಮ್ಯಾಶರ್ಲಿ ಈ ಥರ ಹಣ್ಣಾಗೆ ಕುದ್ದಾವಲ್ಲ, ಸ್ಮ್ಯಾಶ್ ಮಾಡೋಣ ಈ ಥರ ಎಲ್ಲ. ಅಂದ್ರೆ ಅವನ್ನೆಲ್ಲ ಹೊಟ್ಟೆ ಹೊಡಿತಾವವು ನೋಡಿ. ಈ ಥರ ಕುದ್ದು ಈ ಥರ ಬಂದಿದೆ. ಈಗ ನೋಡಿ ಒಂದು ಬಾಳ್ಗೆಲಿ 4ರಿಂದ 5 ಸ್ಪೂನ್ ಎಣ್ಣೆ ಹಾಕೋಣ. ಅದಕ್ಕೆ 1 ಸ್ಪೂನು ಜೀರಿಗೆ ಹಾಕೋಣ. 1 ಸ್ಪೂನ್ ಸಾಸ್ಮಿ ಜೀರಿಗೆ ಹಾಕಿದೆ ನೋಡಿ. 2 ಬೆಳ್ಳುಳ್ಳಿ ಗಡ್ಡಿನ ಜಜ್ಕೊಂಡಿದ್ದೆ, 2 ಬೆಳ್ಳುಳ್ಳಿ ಗಡ್ಡೆ ಹಾಕ್ಕೊಂಡೀನಿ. ಸ್ವಲ್ಪ ಹಸಿ ಕೊಬ್ಬರಿ ತುರ್ಕೊಂಡಿದ್ದೆ ನಾನು, ಅದನ್ನ ಮಿಕ್ಸಿ ಮಾಡ್ಕೊಂಡಿದ್ದೆ. ಈಗ ಕೊಬ್ಬರಿ ಹಾಕೋಣ, ಒಂದು ಅರ್ಧ ಬಾಟ್ಲಷ್ಟು ಕೊಬ್ಬರಿ ಹಾಕೋಣ ನೋಡಿ. ಈಗ ಅದನ್ನು ಸ್ಪೂನಿಲೆ ಕೈ ಆಡಿಸ್ಕೋಣ. ಈಗ ನೋಡಿ ನಾನು ಒಂದು ಸಣ್ಣಗೆ ಒಂದು ದೊಡ್ಡ ಟಮಾಟೆಯನ್ನು ಸಣ್ಣಗೆ ಹೆಚ್ಕೊಂಡಿದ್ದೆ, ಅದನ್ನು ಅದರೊಳಗೆ ಮಿಕ್ಸ್ ಮಾಡೋಣ. ಸ್ವಲ್ಪ ಅದೆಲ್ಲ ಫ್ರೈ ಆಗಲಿ ನೋಡಿ. ಈಗ ಎಲ್ಲ ಫ್ರೈ ಆಯಿತು. ಈಗ ಕುದಿಸಿರುವಂಥ ಬಟಾಣಿ ಕಾಳು, ಆಮೇಲೆ ಆಲೂಗಡ್ಡೆ ಕುದಿಸಿರುವಂಥ ಸ್ಮ್ಯಾಶ್ ಮಾಡಿರುವಂಥ ಅದನ್ನಷ್ಟು ಇದು ಸಾರಿಗೆ ಹಾಕಿಬಿಡೋಣ. ಅದನ್ನು ಒಗ್ಗರಣೆ ಏನು ಹಾಕಿದ್ನಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಡ್ತೇನೆ ನೋಡಿ. ಅಷ್ಟೇ ಹಾಕಿದ್ದಕ್ಕೆ ಯಾವ ಥರ ಕಲರ್ ಬಂದಿದೆ ಅನ್ನೋದು. ಈಗ 2 ಸ್ಪೂನು ಖಾರ ಹಾಕ್ತೇನೆ ನಾನು, ಅಚ್ಚ ಖಾರದ ಪುಡಿ. ಇದು ಮನೆಯಲ್ಲೇ ಮಾಡಿದ ಖಾರದ ಪೌಡ್ರು. ಈಗ ನೋಡಿ 1 ಸ್ಪೂನ ಅರ್ಶಿನ ಪೌಡ್ರ್ ಹಾಕ್ತೇನೆ.
ಈಗ ಸಾಂಬಾರ್ ಮಸಾಲ ಹಾಕಿದೆ. 2 ಸ್ಪೂನು ನಾನು ಸಾಂಬಾರ್ ಮಸಾಲ ಹಾಕೇನಿಲ್ಲೇ. ಈಗ ಎಲ್ಲವನ್ನು ಮಿಕ್ಸ್ ಕೊಡೋಣ. ನೋಡಿ, ಕಲರ್ ಯಾವ ಥರ ಚೇಂಜ್ ಆಗತ್ತದ ಅನ್ನೋದು. ಈಗ ಬೆಲ್ಲ ಹಾಕೋಣ, ಆರ್ಗ್ಯಾನಿಕ್ ಬೆಲ್ಲ, ಸ್ವಲ್ಪ ಬೆಲ್ಲ ಹಾಕೋಣ. ಅಂದ್ರೆ ಹುಳಿ ಆಕತ್ತಲ್ಲ, ನಮ್ಮ ಕಡೆ ಎಲ್ಲದಕ್ಕೂ ನಾವು ಸ್ವಲ್ಪ ಬೆಲ್ಲ ಬಳಸ್ತೀವಿ. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕಿ ಇದನ್ನೊಂದು ಕುದಿ ಕುದಿಯೋಕೆ ಬಿಡೋಣ. ನೋಡಿ, ಈ ಥರ ಗಟ್ಟಿಗೆ ಬಂದಿದೆ. ಪೂರಿ, ಚಪಾತಿ, ಅನ್ನ, ಮಂಗಳೂರು ಬನ್ಸ್ ಎಲ್ಲದಕ್ಕೂ ನೀವು ಹಚ್ಕೊಂಡು ತಿನ್ಬೋದು. ಈಗ ಎಲ್ಲ ಕುದ್ದಿತ್ತಲ್ಲ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿಬಿಡೋಣ. ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ ತೊಳೆದು, ಅದನ್ನ ಈಗ ನಾನು ಕೊತ್ತಂಬರಿ ಹಾಕಾಕತ್ತೇನೆ ನೋಡಿ. ಈಗ ಸಾಂಬಾರ್ ರೆಡಿ. ನೋಡಿ, ಈ ಥರ ಬಂದಿದೆ. ನಾನು ಸಾಂಬಾರು ಮಾಡ್ಕೊಂಡು ತಿಂದು ಮಂಗಳೂರು ಬಣ್ಣು ಸಾಂಬಾರು ರೆಡಿ ಆಗೈತಿ. ತಿನ್ನೋಣ ಬನ್ನಿ.